ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಹಾಸನ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಳ್ಳುತ್ತಿದೆ.
ಸರ್, ನಾವು ಪುಟ್ಟಿ ಅಂತ.
ಹೂವಿನ ವ್ಯಾಪಾರಿ ಪುಟ್ಟಿ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡೆದು ಸ್ವ ಉದ್ಯೋಗ ಮಾಡುತ್ತಿದ್ದೇನೆ ಎಂದರು.
ಪ್ರಧಾನಿ ಮೋದಿ ಅವರು ನಮಗೆ ಹತ್ತು ಸಾವಿರ ರೂಪಾಯಿ ದುಡ್ಡು ಬಂದಿರೋದ್ರಿಂದ ನಮಗೆ ಅನುಕೂಲ ಆಗಿದೆ. ಮತ್ತೆ ಇನ್ನೊಂದ್ಸಲ ಇಪ್ಪತ್ತ ಇಪ್ಪತ್ತು ಕೊಟ್ಟಿದ್ರೆ ಅದಕ್ಕೂ ಅನುಕೂಲ ಆಗಿದೆ ನಮ್ಗೆ. ಇದ್ರ ದುಡ್ಡಿಂದ ನಮಗೆ ತುಂಬಾ ಸೌಲಭ್ಯ ಆಗಿ ತುಂಬಾ ಮನೆ ಕಷ್ಟ ಎಲ್ಲ ತೀರಿದೆ. ಮತ್ತೆ ಐವತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಮೋದಿ ಅವರು ನಮಗೆ ಒಳ್ಳೇದು ಮಾಡಿದ್ದಾರೆ. ತುಂಬಾ thank you.
First ಹತ್ತು ಸಾವಿರ ಕೊಟ್ಟಿದ್ರು,
ಮತ್ತೋರ್ವ ಫಲಾನುಭವಿ ಸಣ್ಣಪ್ಪ, ಯೋಜನೆಯಡಿ ಬ್ಯಾಂಕ್ನಿಂದ ಹತ್ತು ಸಾವಿರ ರೂಪಾಯಿ ಸಾಲ ಪಡೆದು ಕಾಲಕಾಲಕ್ಕೆ ಮರುಪಾವತಿಸಿದ ನಂತರ ಇಪ್ಪತ್ತು ಸಾವಿರ ರೂಪಾಯಿ ಸಾಲ ಪಡೆದಿರುವುದಾಗಿ ತಿಳಿಸಿದರು.
ಕೆಲಸ ಹದಿನೈದು ವರ್ಷದಿಂದ ಮಾಡ್ತಾ ಇದ್ದೀವಿ. ಚೆನ್ನಾಗಿದೆ. ಮೋದಿ ಸರ್ಕಾರದವ್ರು ಹಿಂಗೆ ಮಾಡಿರೋದು ಭಾಳ ಅನುಕೂಲ ಬಡವರುಗಳಿಗೆ. ನರೇಂದ್ರ ಮೋದಿಗಳು ಚೆನ್ನಾಗಿ ಒಳ್ಳೇದು ಮಾಡ್ಯಾರೆ ಜನಗಳಿಗೆ. ಧನ್ಯವಾದಗಳು ಅವ್ರಿಗೆ.
ನನಗೆ ಸರ್ ಹತ್ತು ಸಾವಿರ ಒಂದ್ಸಲಿ ಕೊಟ್ಟಾರೆ ಸರ್, ಒಂದ್ಸಲಿ ಇಪ್ಪತ್ತು ಸಾವಿರ ಕೊಟ್ಟಾರೆ ಸರ್.
ಸುಣ್ಣದ ವ್ಯಾಪಾರಿ ಜಯಮ್ಮ, ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಡಿ ಬ್ಯಾಂಕ್ನಿಂದ ಹತ್ತು ಸಾವಿರ ರೂಪಾಯಿ ಸಾಲ ಪಡೆಯಲಾಗಿತ್ತು.
ಈಗ ಐವತ್ತು ಸಾವಿರ ತೊಗೊಂಡಿದ್ದೀನಿ, ಒಂದು ಎರಡು ಕಂತು ಕಟ್ಟಿದ್ದೀನಿ ಸರ್ ಅದಕ್ಕೆ. ಅದರಿಂದ ಅನುಕೂಲ ಆಗಿದೆ, ಎಲ್ಲದಕ್ಕೂ ನಮ್ಗೆ ಅನುಕೂಲ ಇದೆ ಸರ್.
ನಂತರ ಐವತ್ತು ಸಾವಿರ ರೂಪಾಯಿ ಸಾಲ ಪಡೆದು ವ್ಯಾಪಾರವನ್ನು ವಿಸ್ತರಿಸಿರುವುದಾಗಿ ತಿಳಿಸಿದರು.
ಮುಂದೆ ಇದೇ ಥರ ಸೌಲಭ್ಯ ಬಂದರೆ ನಮ್ಗೆ ಒಳ್ಳೇದು ಸರ್. ಇದು narendra modi ಅವರಿಗೆ ನನ್ನ ಧನ್ಯವಾದ ಸರ್.
ಆದ್ರ ನಂತರ ನಮಗೆ
ಹಣ್ಣಿನ ವ್ಯಾಪಾರಿ ಅಮೀರ್ ಪಾಷಾ, ಬ್ಯಾಂಕ್ನಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡೆದು ಸ್ವ ಉದ್ಯೋಗ ಆರಂಭಿಸಿದ್ದೇನೆ. ಇದರಿಂದ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ಅಪ್ ಟು ಡೇಟ್ ಕಟ್ತಾ ಇದ್ದೀವಿ. ನಮಗೆ ಟರ್ನ್ ಓವರ್ ಚೆನ್ನಾಗಿದೆ. ದೇವರ ದಯದಿಂದ ಈ ಜಾಗದೊಳಗೆ ನಾವು ದುಡ್ಕೊಂಡು ತಿಂತಾ ಇದ್ದೀವಿ, ಆರಾಮಾಗಿದ್ದೀವಿ. ಇದರಿಂದ ನಮ್ಮ ಮೋದಿಯವರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು.
ಮತ್ತೋರ್ವ ಫಲಾನುಭವಿ ನಾರಾಯಣಸ್ವಾಮಿ, ಪಿಎಂ ಸ್ವನಿಧಿ ಯೋಜನೆಯಡಿ ಬ್ಯಾಂಕಿನಿಂದ ಕಡಿಮೆ ಬಡ್ಡಿ ದರದಲ್ಲಿ ಹತ್ತು ಸಾವಿರ ರೂಪಾಯಿ ಸಾಲ ಪಡೆದು ಬಳೆ ವ್ಯಾಪಾರ ಮಾಡುತ್ತಿರುವುದಾಗಿ ತಿಳಿಸಿದರು.
ಕೊಟ್ಟರು, ಇಪ್ಪತ್ತು ಸಾವಿರ ಕೊಟ್ಟರು, ಐವತ್ತು ಸಾವಿರ ಕೊಟ್ಟರು, ಪರವಾಗಿಲ್ಲ ವ್ಯಾಪಾರ. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದಗಳು.
ಏನು ಕರೋನಾ ಅಂತ ಮಹಾಮಾರಿ
ನಗರಸಭೆ ಆಯುಕ್ತ ಕೃಷ್ಣಮೂರ್ತಿ, ಬೀದಿ ಬದಿಯ ಸಣ್ಣ ವ್ಯಾಪಾರಿಗಳಿಗೆ ಪಿಎಂ ಸ್ವನಿಧಿ ಯೋಜನೆ ಸಹಕಾರಿಯಾಗಿದ್ದು, ಆರ್ಥಿಕವಾಗಿ ಸ್ವಾವಲಂಬನೆ ಹೊಂದಲು ಈ ಯೋಜನೆ ಅನುಕೂಲವಾಗಿದೆ ಎಂದರು.
ಕಾರಣಾಂತರಗಳಿಂದ ನಿಷೇಧ ಮಾಡಿದ್ವಿ. ಆ ನಿಷೇಧ ಮಾಡಿದ ಉದ್ದೇ ಉದ್ದೇಶ ಅವರ ಆರೋಗ್ಯನ ಮತ್ತು ದೇಶದ ಆರೋಗ್ಯನ ಕಾಪಾಡುವಂಥ ಉದ್ದೇಶದಿಂದ ಒಂದು ಬೀದಿ ಬದಿ ವ್ಯಾಪಾರವನ್ನು.